ಇದು ಒಳ ಮೀಸಲಾತಿ 5ನೇ ತಾರೀಕಿಂದ, ಮೇ 5ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ಯಾವ ತರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಿ? ಯಾವ ತರ ಆರಂಭ ಆಗುತ್ತೆ ಸರ್?
ಈಗ ನಾವು ಇವತ್ತು ತರಬೇತಿ ಕೊಟ್ಟಿದ್ದೀವಿ. ಎಲ್ಲ ಏನು ನಮ್ದು ಕಾನ್ಸ್ಟಿಟ್ಯೂಯೆನ್ಸಿಲಿ 244 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಎಲ್ಲವೂ ಕೂಡ BLO teachers ಯಾರ್ಯಾರಿದ್ದಾರೆ ಅವ್ರುಗಳನ್ನ ಹೊರತುಪಡಿಸಿ, ಯಾರ್ಯಾರು ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತರು ಇದ್ದಾರೆ ಅವ್ರನ್ನ ಹೊರತುಪಡಿಸಿ ಎಲ್ಲಾರು ಟೀಚರ್ಸೇ ನೇಮಕ ಮಾಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ದಾರೆ. ಇದು 5ನೇ ತಾರೀಕಿಂದ ಹಿಡಿದು 17ನೇ ತಾರೀಕು 12 ದಿನಗಳ ಕಾಲ ಇದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿನ ಸಂಗ್ರಹಿಸಿ ಪ್ರತಿಯೊಬ್ಬರಿಗೂ ಕೂಡ ಅವ್ರದೇ ಒಂದು ಮೊಬೈಲಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಆ ಆ್ಯಪ್ ಅಲ್ಲಿ ಮಾಹಿತಿನ ತುಂಬಬೇಕು. ಅದರಲ್ಲಿ ಹಲವಾರು ಮಾಹಿತಿನ ನಾವು ತುಂಬಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಸೊ ಅವುಗಳನ್ನ ಅವರು ಖುದ್ದಾಗಿ ಭೇಟಿ ಮಾಡಿ with GPS photo collect ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡುವಂತಹ ಒಂದು ವಿಷಯ ಸರ್ಕಾರದಿಂದ ಏನು ಮಾರ್ಗಸೂಚಿ ಇದೆ ಅದರ ಪ್ರಕಾರ ಮಾಡಲಿಕ್ಕೆ ಈಗಾಗಲೇ ತರಬೇತಿ ಕೊಟ್ಟಿದ್ದೀವಿ. ತರಬೇತಿ ಆದ್ಮೇಲೆ ಪ್ರತಿಯೊಬ್ಬರು ಕೂಡ 6 ಗಂಟೆಯಿಂದ 6:30ವರೆಗೂ ಅವ್ರದ್ದು ಮೊಬೈಲ್ ಆ್ಯಪ್ ಆಫ್ಲೈನ್ ಅಲ್ಲೂ ಇರುತ್ತೆ, ಆನ್ಲೈನ್ ಅಲ್ಲೂ ಇರುತ್ತೆ. ಎಲ್ಲಿ ಇಂಟರ್ನೆಟ್ ಪ್ರಾಬ್ಲಮ್ ಇದೆ ಅದು ಆಫ್ಲೈನ್ ಅಲ್ಲಿ ಎಂಟ್ರಿ ಮಾಡ್ಕೊಂಡು ಇಂಟರ್ನೆಟ್ ಇರೋ ಕಡೆ ಅಪ್ಲೋಡ್ ಕೊಟ್ರೆ ಕ್ಲಿಯರ್ ಆಗುತ್ತೆ. ಸೊ ಈ ರೀತಿ ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಸೊ 5ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಸೊ ಎಲ್ಲರೂ ಕೂಡ ಶಿಕ್ಷಣ ಇಲಾಖೆಯ ಟೀಚರ್ಸೇ ಅದಕ್ಕೆ ನಿಯೋಜನೆ ಆಗಿದ್ದಾರೆ. ಸೊ ಹಾಗಾಗಿ ಈ ಕಾರ್ಯ 12 ದಿನಗಳ ಕಾಲ ಸುಗಮವಾಗಿ ಆಗುತ್ತೆ. ಅಲ್ಲಿ ಇಲ್ಲಿ ಪ್ರಾರಂಭದಲ್ಲಿ ಒಂದೆರಡು ದಿವಸದಲ್ಲಿ ಏನಾದರೂ ಅವ್ರಿಗೆ ಗೊಂದಲ ಆಯ್ತು ಅಂತಂದ್ರೆ ನಾವು ಇನ್ವಾಲ್ವ್ ಆಗಿ ಅವ್ರ ಸಮಸ್ಯೆ ಬಗೆಹರಿಸ್ತೀವಿ. ಮತ್ತೆ ತರಬೇತಿನೂ ಕೂಡ ಇವತ್ತಿಗೆ ಮುಗಿದಿದೆ. ಸೊ ತಯಾರಿನೂ ಮಾಡ್ಕೊಂತಿದ್ದಾರೆ. ಮತ್ತೆ ನಾವು ಎಲ್ಲಾರು ಅವ್ರಿಗೆ ಹೇಳಿದೀವಿ ಮುಂಚೆನೆ, ಅಲ್ಲಿ ಯಾವ ಹಳ್ಳಿಗೆ ಹೋಗ್ತೀರಾ, ಒಂದು ಪೋಲಿಂಗ್ ಸ್ಟೇಷನ್ ಲಿಮಿಟ್ಸ್ಗೆ ಒಬ್ಬೊಬ್ಬರನ್ನ ನೇಮಕ ಮಾಡೋದು. ಆ ಪೋಲಿಂಗ್ ಸ್ಟೇಷನ್ಗೆ 5ರಿಂದ 10 ವಿಲೇಜ್ಗಳು ಬರುತ್ತೆ. ಆ ವಿಲೇಜ್ಗೆ ಯಾವ ವಿಲೇಜ್ಗೆ ಹೋಗ್ತೀರಾ ಅನ್ನೋದನ್ನ ಅಡ್ವಾನ್ಸ್ ಆಗಿ ಮಾಹಿತಿ ಕೊಡಿ. ಅಲ್ಲಿ ಯಾರು ಸಮುದಾಯದವರು ಇರ್ತಾರೆ ಅಥವಾ ಅಲ್ಲಿ ಮೆಂಬರ್ಸ್ ಇರ್ತಾರೆ ಆ ಸಮುದಾಯದವರು, ಅವ್ರಿಗೆಲ್ಲ ಮಾಹಿತಿ ಕೊಡಿ. ಅವರು ಕೂಡ ಅದರಲ್ಲಿ ಮಾಹಿತಿ ಇದ್ರೆ ಜನ ಬೆಳಗ್ಗೆನೆ ಹೋಗಿ, ಅರ್ಲಿ ಮಾರ್ನಿಂಗ್ ಹೋದ್ರೆ ಕೂಲಿಗೆ ಹೋಗೋದು ಎಲ್ಲ ಇರುತ್ತೆ ಅವ್ರದ್ದು. ಸೊ ಹಾಗಾಗಿ ಬೆಳಗ್ಗೆ ಹೋದ್ರೆ ಎಲ್ಲರೂ ಮಾಹಿತಿಗೆ ನಿಮಗೆ ಲಭ್ಯ ಆಗ್ತಾರೆ. ಸೊ ಅಂತ ಟೀಚರ್ಸ್ಗೆಲ್ಲ ನಾನು ಕೂಡ ಪ್ರತಿಯೊಂದು ರೂಮ್ಗಳಲ್ಲಿ ಹೋಗಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ವಿ, ಟ್ರೈನಿಂಗು ಆಗಿದೆ. ಸೊ ಎಲ್ಲ ಸುಗಮವಾಗಿ 5ನೇ ತಾರೀಕಿಂದ 17ನೇ ತಾರೀಕುವರೆಗೂ ನಡೆಯುತ್ತೆ.
ಈಗ ಕನಿಷ್ಠ 101 ಉಪಜಾತಿಗಳು ಸೇರಿರೋದು ಅಂತ ಹೇಳಿ, ಈಗ ಅದಕ್ಕೇನ್ ದಾಖಲಾತಿಗಳೇನಾದ್ರು ಕಲೆಕ್ಟ್ ಮಾಡ್ತೀರಾ ಅಥವಾ ಅದರ ಆಧಾರದ ಮೇಲೆ ನೀವು ಮೊಬೈಲ್ ಆ್ಯಪ್ ಕುಂದರಿಸ್ತೀರಾ?
ಇಲ್ಲ, ಈಗ ಅವ್ರುಗಳಿಗೆ ನಾವು ಅವ್ರ ಹತ್ರ ಏನು ಮಾಹಿತಿ ಇದೆ, ಮಹಜರ್ ಇರುತ್ತೆ, ನಮ್ಮ BA ಇರ್ತಾರೆ, ಅವರ ಒಂದು ಮಾಹಿತಿನ ತುಂಬಲಿಕ್ಕೆ. ಸೊ ಆ ದಾಖಲೆಗಳು ಅವ್ರ ಹತ್ರ ಲಭ್ಯ ಏನಿದೆ ಅದನ್ನ ನೋಡ್ಕೊಂಡು, ಮತ್ತೆ ಮಕ್ಕಳೇನಾದ್ರು ಶಾಲೆಗೆ ಹೋಗ್ತಾ ಇದ್ರೆ ಶಾಲೆಯಲ್ಲಿ ದಾಖಲಾತಿ ಆಗಿರ್ತಾರೆ, ಅವ್ರ ಹತ್ರ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರ್ಬೋದು. ಸೊ ಜಾತಿಗೆ ಸಂಬಂಧಪಟ್ಟಂತೆ ಅವ್ರ ಹತ್ರ ಏನ್ ದಾಖಲೆ ಇದೆ, ಮಹಾಜರ್ ಇರುತ್ತೆ. ಸೊ ಅವುಗಳನ್ನೆಲ್ಲ ನೋಡಿ ಮಾಹಿತಿನ ಎಂಟ್ರಿ ಮಾಡ್ಲಿಕ್ಕೆ ಮಾಡ್ತಾರೆ.
ಈಗ ಏನ್ ಸಮೀಕ್ಷೆ ಆಗುತ್ತೆ, ಪ್ಲಸ್ ಈಗ ಆಲ್ರೆಡಿ ಸಮುದಾಯದ ಹತ್ರ ಒಂದು ಲಿಸ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಎರಡಕ್ಕೂ ಟ್ಯಾಲಿ ಆಗ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಮಾಡ್ತಾರ ಹೇಗೆ?
ಅದು ನಮ್ಮ ಹತ್ರ ಮಾಹಿತಿ ಇರೋದು, ಸರ್ಕಾರದ ಮಟ್ಟದ ತೀರ್ಮಾನ.
ಸರ್, ಈಗ ಒಂದು BLO ಕಡೆ ಇರೋ ಮಾಹಿತಿ ತಗೊಂಡು ಅವರು ಎಂಟ್ರಿ ಟೀಚರ್ಸ್ ಅಂದರೆ ಇದು ಯಾವುದೇ ಥರ ಮಾಹಿತಿ ಇಲ್ಲ, ಮನೆಗೆ ಭೇಟಿ ನೀಡಿ ಅವ್ರ ಹತ್ರನೇ ಡೈರೆಕ್ಟ್ ಇದು ತಗೊಳ್ಳೋದು.
BL ಅಲ್ಲ, ಟೀಚರ್ಸ್. ಹೌದೌದು.
ಹ್ಞೂ.
ಇಂಥ ಊರಿಗೆ.
ಇಲ್ಲ, ಆ ಥರ ಇಲ್ಲ. ಅವರು ಅನುಕೂಲಕ್ಕೆ ತಕ್ಕಂತೆ ಅವ್ರಿಗೆ ವ್ಯಾಪ್ತಿಗೆ ಒಟ್ಟಾರೆ ಅವ್ರಿಗೆ 12 ದಿನದಲ್ಲಿ ಎಲ್ಲ ಮುಗಿಸ್ಬೇಕು. ಸೊ ಅವರೇ ಮಾಡ್ಕೊಬೇಕು, ರೂಟ್ ಮ್ಯಾಪ್ ಮಾಡ್ಕೊಂಡು ಮಾಹಿತಿ ಮುಂಚೆನೆ ತಿಳಿಸಿ ಯಾರಿಗೆ ಆ ಗ್ರಾಮ ಯಾವ ಗ್ರಾಮಕ್ಕೆ ಹೋಗ್ತಿದೀವಿ ಅಂತ ಮಾಹಿತಿ ಕಲೆಕ್ಟ್ ಮಾಡಬೇಕು. ಒಟ್ಟಾರೆಯಾಗಿ 12 ದಿನದಲ್ಲಿ ಅವ್ರು ಕಡ್ಡಾಯವಾಗಿ ಕೆಲಸ ಮಾಡಿ ಮುಗಿಸ್ಬೇಕು.
ಸರ್, ಈಗ ಆ ಒಂದು ಮಾಹಿತಿಯನ್ನು ಮತ್ತೆ ಈಗ ಏನು ಸಂಘಟನೆಗಳಿದ್ದಾರೆ ಅವ್ರಿಗೆ ಏನಾದರೂ ಕೊಡೋ ಥರ ಏನಾದರೂ ಇದೆಯಾ?
ಇಲ್ಲ, ಮೊಬೈಲ್ ಬೇಸ್ಡ್ ಇದು, ಮ್ಯಾನ್ಯುವಲ್ ಇಲ್ಲ. ಮ್ಯಾನ್ಯುವಲ್ ಇದ್ದಿದ್ರೆ ಯಾರಾದ್ರೂ ಕೇಳಿದ್ರು ಕೊಡೋದು ಅಥವಾ ಮತ್ತೊಂದು ತೀರ್ಮಾನ ಪ್ರಶ್ನೆ ಬರೋದು. ಇದು ಆನ್ಲೈನಲ್ಲಿ ಎಂಟ್ರಿ ಮಾಡೋದ್ರಿಂದ ಅದು ಜನರೇಟ್ ಆಗೋದು ಹೆಡ್ ಆಫೀಸಲ್ಲಿ ಇರುತ್ತೆ. ಸೊ ನಮಗೆ ಅದನ್ನ ಕೊಡ್ಲಿಕ್ಕೆ ಇನ್ನೂ ಯಾವುದೇ ನಿರ್ದೇಶನಗಳು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಬಂದಾಗ ಕೊಡ್ತೀವಿ. ಇನ್ನು ಸದ್ಯಕ್ಕೆ ಆ ಥರದ್ದು ಯಾವುದೇ ನಿರ್ದೇಶನ ಇಲ್ಲ, ಹಂಗಾಗಿ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ಸರ್, ಈಗ SCಗೆ ಒಳಪಡುವಂಥ ಸಮುದಾಯಗಳಿಗೆ ಇದು ಸರ್ಕಾರದಿಂದನೇ ಬರೋದ್ರಿಂದ ತಾವು ಯಾವ ಥರ ಅವ್ರನ್ನ ಜಾಗೃತಿ ಮೂಡಿಸ್ರಿ ಸರ್?
ಯಾರಲ್ಲಿ ಜಾಗೃತಿ?
ಈಗ SCಯಲ್ಲಿರುವಂಥ ಮಾದಿಗ ವಲಯ ಏನು ಉಪಜಾತಿಗಳಿದೆಯೋ, ಈಗ ಸರ್ಕಾರದಿಂದ ಈ ಒಂದು ಒಳ ಮೀಸಲಾತಿ ಸಮೀಕ್ಷೆ ಬರ್ತಾ ಇರೋದ್ರಿಂದ ತಾವು ಅವ್ರಿಗೆ ಯಾವ ಥರ ಹೇಳೋದಕ್ಕೆ ಇದು ಮಾಡ್ತಾರೆ?
ಇಲ್ಲ ಇಲ್ಲ, ಈಗ ಈ ವಿಷಯವಾಗಿ 5ನೇ ತಾರೀಕಿಂದ 17ನೇ ತಾರೀಕು ಏನ್ ಆಗ್ತಾ ಇದೆ, ಅದಕ್ಕೆ ನಮ್ಮ ಗ್ರಾಮ ಮಟ್ಟದಲ್ಲಿ ಎಲ್ಲಾ ಸಿಬ್ಬಂದಿಗಳು ಇನ್ವಾಲ್ವ್ ಆಗಿ ಅಡ್ವಾನ್ಸ್ ಆಗಿ ಅವ್ರಿಗೆ ಯಾವ ದಿನ ಹೋಗ್ತಾರೆ ಅನ್ನೋದನ್ನ, ಈಗ 12 ದಿನ ಇದೆ, 12 ದಿನದಲ್ಲಿ ಯಾವ ದಿನ ಹೋಗ್ತಾರೆ ಅಂತ ಅವ್ರು ನಿರ್ಧಾರ ಮಾಡ್ಕೊಂತಾರೆ ಲೋಕಲ್ ಆಗಿ. ಮುಂಚೆನೆ ನಾವು ಹೇಳಿದ್ರೆ ಅವ್ರ ದಿನ ಪೂರ್ತಿ ವೇಸ್ಟ್ ಆಗೋದು ಬೇಡ ಅಂತ ಹೇಳಿ ಅವರು ಆ ಲೋಕಲ್ ನಮ್ಮಲ್ಲಿ ಇರುವಂತ ಗ್ರಾಮ ಸಹಾಯಕ, ವಿಲೇಜ್ ಅಕೌಂಟೆಂಟು ಪ್ಲಸ್ ಗ್ರಾಮ ಪಂಚಾಯತಿ ಸಿಬ್ಬಂದಿ ಇವರುಗಳೆಲ್ಲರ ಒಂದು ಬಳಸ್ಕೊಂಡು ಟೀಚರ್ಸು ಅವರು ಮಾಹಿತಿ ಕೊಡಬೇಕು. ಅದಾದ್ಮೇಲೆ ಅವ್ರುಗಳಿಗೆ ಆ ದಿನ ಹೋಗಿ ಮಾಹಿತಿ ಕಲೆಕ್ಟ್ ಮಾಡ್ಕೊತಾರೆ.
ಸರ್, ದಲಿತರಂದ್ರೆ ಸ್ವಲ್ಪ ಅನಕ್ಷರಸ್ಥರು ಇರ್ತಾರೆ ಊರಲ್ಲಿ. ಅವ್ರಿಗೆ ಯಾವ ರೀತಿ ಕ್ರಮ ಇದೆ?
ಇಲ್ಲ, ಅವ್ರಿಗೆ ಈಗ ನಮ್ಮ ಟೀಚರ್ಸ್ ಇರೋದ್ರಿಂದ ಏನಾದರೂ ಅವ್ರಿಗೆ ಮಾಹಿತಿ ಕೊಡಬೇಕು ಮತ್ತೊಂದು ಅನ್ನೋದಕ್ಕೆ ಅವ್ರಿಗೆ ಅರ್ಥ ಮಾಡಿಸಿ ಏನ್ ಮಾಹಿತಿ ಬೇಕು ಅಂತೇಳಿ ಅದನ್ನು ಕೇಳಿದ್ರು ಕೆಲವರು. ನಾನೇ ಹೇಳಿದ್ದೀನಿ, ಕೆಲವರು ಅನಕ್ಷರಸ್ಥರಿರ್ತಾರೆ, ಉಪಜಾತಿ ಗೊತ್ತಿರೋದಿಲ್ಲ, ಅವ್ರು ಏನು ಅಂತ ಗೊತ್ತಿರಲ್ಲ, ಸುಮ್ಮನೆ SC ಅಂತ ಹೇಳ್ತಿರ್ತಾರೆ. ಅಂಥವುಗಳನ್ನ ಯಾರು ಸಂಬಂಧಿಕರು ಇರ್ತಾರೆ, ಅವ್ರ ಸಂಬಂಧಿಕರುಗಳು ಯಾರು ಸ್ವಲ್ಪ ಓದಿರುವಂಥವ್ರು ಇರ್ತಾರೆ, ಅವ್ರುಗಳನ್ನ ಮಾಜರ್ ಮಾಡ್ಕೊಡಿ, ಅಲ್ಲಿರೋ ಲೋಕಲ್ ಆಗಿರುವಂಥವ್ರನ್ನ ಬಳಸ್ಕೊಡಿ, ಮಾಹಿತಿ ಸರಿಯಾಗಿ ತಿಳ್ಕೊಂಡು ಕರೆಕ್ಟಾಗಿ ಎಂಟ್ರಿ ಮಾಡಬೇಕು ಅನ್ನೋದನ್ನ ಹೇಳಿದ್ವಿ.
ಸರ್, ಕ್ರಿಶ್ಚಿಯಾನಿಟಿಗೆ ಕನ್ವರ್ಟ್ ಆಗಿದ್ರು ಅವ್ರು ಯಾವುದೇ ಥರ ಕ್ರಿಶ್ಚಿಯನ್ ಆಗಿರಲ್ಲ, ಅವರು ಯಾವ ಥರ ಇದು
ಅಲ್ಲ, ಈಗ ಅದು ಅವರು ಸ್ಕೂಲ್ ದಾಖಲಾತಿಗಳಲ್ಲಿ ಮತ್ತೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಏನಿದೆ ಅದ್ರ ಮೇಲೆ ನಾವು ತಗೊಬೇಕಾಗುತ್ತೆ. ಆನ್ ರೆಕಾರ್ಡ್ ಅವ್ರದ್ದು ಏನಿದೆ ಅಂತ ಸಮಯ ಬಂದಾಗ ಅದು ಆನ್ ರೆಕಾರ್ಡ್ ಬೇಸ್ ಮೇಲೆ ಕ್ಲಿಯರ್ ಮಾಡ್ತೀವಿ.
ಸರ್, ಈಗ ಕೆಲವೊಬ್ಬರಿಗೆ ಕ್ಯಾಸ್ಟಿನ್ ಕಮ್ಮಿ ಮಾಡಿರಲ್ಲ, ಯಾವ್ದಾದ್ರು ಒಂದು ದಾಖಲೆ ಕೊಟ್ಟರು ಅಗ್ರಿ ಆಗುತ್ತಾ ಇದು?
ಏನಪ್ಪ?
Aadhaar card, caste Aadhaar card.
ಅಲ್ಲಲ್ಲ, Caste ನಮೂದಾಗಿರ್ಬೇಕಲ್ವ ಅದ್ರಲ್ಲಿ. ಆಧಾರ್ ಕಾರ್ಡಲ್ಲಿ ಕ್ಯಾಸ್ಟ್ ಎಲ್ಲ ನಮೂದಾಗಿರೋದಿಲ್ಲ. ಶಾಲಾ ದಾಖಲೆಯಲ್ಲಿ ಇರುತ್ತೆ, ಶಾಲಾ ದಾಖಲೆಯಲ್ಲಿ ಇರುತ್ತೆ, ಮತ್ತೆ ಅವ್ರ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ತಗೊಂಡಿದ್ರೆ ಅದರಲ್ಲಿ ಇರುತ್ತೆ.
ಕ್ಯಾಸ್ಟ್ ಇಲ್ಲ ಅಂದ್ರೆ.
ಅಂದ್ರೆ ಒಂದು ಕುಟುಂಬದಲ್ಲಿ ಯಾವುದೇ ವಿದ್ಯಾರ್ಥಿ ಇದ್ರೆ ಏನಾದ್ರೂ ಓದಿರೋ ಸರ್ಟಿಫಿಕೇಟ್ ಇದ್ರೆ ಅದರಲ್ಲಿ ಇರುತ್ತೆ.
ಹಾ.
ಅದು ಒಂದನೇ ಕ್ಲಾಸ್ ಓದಿದ್ರು ಅವ್ರ ಶಾಲಾ ದಾಖಲಾತಿ ಹಳ್ಳಿಗೆ ಹೋಗ್ತಾ ಇರೋದ್ರಿಂದ ಇದ್ದೇ ಇರುತ್ತೆ.
ಶಾಲಾ ದಾಖಲೆ.
ಸರಿ, ಅಲ್ಲ, ನಾವೇನು ಹೇಳ್ತಾ, ಒಂದು ಯಜಮಾನ್ರದ್ದು ಒಬ್ಬರು ಸಿಕ್ಕಿದ್ರೆ ಅವ್ರ ಫ್ಯಾಮಿಲಿ ಟ್ರೀದು ಎಲ್ಲ ಬೇಕೋ, ಒಬ್ರದ್ದಾದ್ರೆ ಸಾಕಾ ಸರ್ ಅಂತ?
ಅಲ್ಲ, ಒಬ್ರದಿದ್ರೆ ನಾವು ಅಲ್ಲಿ ಸಂಬಂಧ ರೇಷನ್ ಕಾರ್ಡ್ ಎಲ್ಲ ನೋಡ್ತೀವಲ್ಲ. ಈಗ ನಿಮ್ದೊಬ್ಬರು ಸಿಕ್ಕಿದೆ, ನೀವು ಮೂರ್ ಜನ ಒಂದೇ ಫ್ಯಾಮಿಲಿ, ರೇಷನ್ ಕಾರ್ಡ್ ಅಲ್ಲಿ ಎಲ್ಲಾರು ಇದ್ದೀರಾ, ಹಾಗೆ.
ವಂಶವೃಕ್ಷ.
ಹ್ಮ್ ಹೌದು.